ನಮಸ್ತೆ. ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯ ಹಾನೂರು ತಾಲೂಕಿನಲ್ಲಿರುವ ಮಲೈ ಮಾದೇಶ್ವರ ಸ್ವಾಮಿಯ ಬೆಟ್ಟದ ಮೇಲಿರುವ ಅತ್ಯಂತ ಶಕ್ತಿಯುತವಾದ ಮಲೈ ಮಾದೇಶ್ವರ ಸ್ವಾಮಿಯ ದೇವಸ್ಥಾನ. ಮಾದೇಶ್ವರ ಸ್ವಾಮಿಗಳು ದೀಕ್ಷೆಯನ್ನು ತೆಗೆದುಕೊಂಡಂತಹ ಅವರ ಗುರುಗಳ ಗದ್ದುಗೆ, ಆ ಗುರುಕುಲದ ಪಕ್ಕದಲ್ಲೇ ಇರುವ ಮಲೈ ಮಾದೇಶ್ವರ ಸ್ವಾಮಿಗಳು ಘೋರವಾದ ತಪಸ್ಸನ್ನು ಆಚರಿಸಿ ಸಿದ್ಧಿಯನ್ನು ಪಡೆದುಕೊಂಡಂತಹ ಗುಹೆಯ ದರ್ಶನ ಮತ್ತು ಜಟೇಶ್ವರ ಸ್ವಾಮಿಯ ದರ್ಶನವನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮಾಡಿಸ್ತಾ ಇದ್ದೇನೆ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ನಿಮಗೆ ಸಹಾಯ ಆಗುತ್ತೆ. ದಯವಿಟ್ಟು ಯಾತ್ರಿಕರು ಗಮನಿಸಿ, ಸಾಧ್ಯವಾದಷ್ಟು ಸೂರ್ಯ ಮುಳುಗುವ ಮುಂಚೆವೇ ಈ ಜಾಗವನ್ನು ತಲುಪಿಬಿಡಿ. ನಾವು ತಲುಪಬೇಕಾದರೆ ತಡವಾಗಿತ್ತು. ಅರಣ್ಯಾಧಿಕಾರಿಗಳ ಅಪ್ಪಣೆಯನ್ನು ಪಡೆದುಕೊಂಡು ನಾವು ಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ಮೈಸೂರಿನಿಂದ 150 ಕಿಲೋಮೀಟ್ರು, ಅದೇ ರೀತಿಯಾಗಿ ಬೆಂಗಳೂರಿನಿಂದ 210 ಕಿಲೋಮೀಟ್ರು ದೂರ ಈ ದೇವಸ್ಥಾನಕ್ಕೆ ಇದೆ.
ನಮಸ್ತೆ, ನಾನೀಗ ಮಲೆಮಹದೇಶ್ವರ ಬೆಟ್ಟದಲ್ಲಿದ್ದೇನೆ. ಮಾದೇಶ್ವರ ಸ್ವಾಮಿಗಳು ಬಂದು ಇಲ್ಲಿ ಕೂತು ತಮ್ಮ ಜಟೆಯನ್ನು ವಿಸ್ತಾರ ಮಾಡಿದ ಜಾಗವನ್ನು ನಾನು ನಿಮಗೆ ತೋರಿಸ್ತೇನೆ.
ದಟ್ಟವಾದ ಕಾನನ ಇದಾಗಿದ್ದರಿಂದ ಮಾದೇಶ್ವರ ಸ್ವಾಮಿಗಳಿಗೆ ತಮ್ಮ ಜಟೆಯನ್ನು ಒಣಗಿಸಿಕೊಳ್ಳಲು ಸಾಕಾದಷ್ಟು ಬಿಸಿಲು ಸಿಗ್ತಾ ಇರಲಿಲ್ಲ ಅಂತೆ. ಆದ್ದರಿಂದ ಈಗ ನೀವು ನೋಡುತ್ತಾ ಇರುವ ಈ ಒಂದು ಬಂಡೆಯ ಮೇಲೆ ಕೂತುಕೊಂಡು ತಮ್ಮ ಜಟೆಯನ್ನು ವಿಸ್ತಾರ ಮಾಡಿ ಜಟೆಯನ್ನು ಒಣಗಿಸಿಕೊಂಡು ತಮ್ಮ ಭಕ್ತರು ಅವರಿಗೆ ಕೊಟ್ಟಂತಹ ರಾಗಿ ಮುದ್ದೆಯನ್ನು ತಿಂದು ಅನುಗ್ರಹ ಮಾಡಿದ್ರಂತೆ. ಇವತ್ತು ಕೂಡ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಇರುವ ಪೂಜೆ ಮಾಡುವ ಜಾಗದ ಹಿಂದೆ ಇರುವ ಬಂಡೆಯಲ್ಲಿ ಒಂದು ಲಿಂಗ ಕಾಣ್ತಾ ಇದೆ, ಮಾದೇಶ್ವರ ಸ್ವಾಮಿಗಳು. ಅದರ ಹಿಂದೆ ಒಂದು ಸರ್ಪದ ಆಕಾರದಲ್ಲಿ ಕೆತ್ತನೆ ಕಾಣ್ತಾ ಇದೆ ನೋಡಿ. ಈ ಜಾಗದಲ್ಲಿ ಮಾದೇಶ್ವರ ಸ್ವಾಮಿಗಳು ಬಂದು ಕೂತಿದ್ದರು ಎಂಬುದಾಗಿ ಇಲ್ಲಿಯ ಜಾನಪದ ಇತಿಹಾಸ ಉಲ್ಲೇಖ ಮಾಡುತ್ತೆ.
ಜಟೆಯ ಕುರುಹುಗಳನ್ನು ಕೂಡ ನಾವು ಈ ಬಂಡೆಯ ಮೇಲೆ ಕಾಣಬಹುದಾಗಿದೆ. ವಿಶೇಷ ಇಲ್ಲಿ ಬರುವ ಭಕ್ತರ ಫೋಬಿಯಾ ಇನ್ನು ಮುಂತಾದ ಗೊಂದಲಗಳಿಗೆ ಇಲ್ಲಿ ಇರುವ ಪೂಜೆ ಮಾಡುವವರು ಆಶೀರ್ವಾದ ಮಾಡಿ ಕಳಿಸ್ತಾರೆ. ಹೂವನ್ನು ಇಟ್ಟು ಪ್ರಶ್ನೆಯನ್ನು ಕೂಡ ಹೇಳಿ ಉತ್ತಮ ಮನೋತಜ್ಞರು ಮಾಡುವಂತಹ ಕೆಲಸವನ್ನು ಕೂಡ ಇವರು ಮಾಡ್ತಾ ಇದ್ದಾರೆ ಎಂಬುದು ಅತ್ಯಂತ ರೋಚಕವಾದ ವಿಷಯ.
ಮಾದೇಶ್ವರ ಬಂದಾಗ ಇವರು ಬಂದು ಉತ್ತರ ದೇಶದಿಂದ ಬರ್ತಾ ಇರ್ತಕ್ಕಂಥದ್ದಲ್ಲಿ ಈ ಬೆಟ್ಟ ಹತ್ತಿ 77 ಬೆಟ್ಟ ಈ ರೌಂಡಲ್ಲೇ ಇರೋದು.
ಹ್ಮ್ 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 ಹ್ಮ್
77 ಬೆಟ್ಟನ ಸುತ್ತ ನೋಡುವಾಗ ತಪಸ್ಸು ಕಾಲದಲ್ಲಿ ಅವರು ತಪಸ್ಸು ಮಾಡಿಬಿಟ್ಟು ತವಸಾರಲ್ಲಿ ಪಾದರಲ್ಲಿ ಪಾದ ಊರ್ಬಿಟ್ಟು ಈ ಕಡೆನೇ ಬಂದು ಇಲ್ಲಿ ನೆಲಗಿರುವಾಗ ದುಂಜೇಗೌಡ ದುಂಡಮ್ಮ ವಾಸ ಇದ್ದದ್ದು.
ಹ್ಮ್ ಹ್ಮ್ ಯಾರು?
ದುಂಜೇಗೌಡ ದುಂಡಮ್ಮ ಆ ಅಮ್ಮನ ಹತ್ರ ಜೀಗೆ ಸೊಪ್ಪು ರಾಗಿ ಮುದ್ದೆ ಊಟ ಮಾಡಿ ನಂದಿ ನದಿಲಿ ಸ್ನಾನ ಮಾಡ್ಕೊಂಡು ಬಂದು ಜಡೆ ಕಲ್ಮೇಲೆ ಕುಂತ್ಕೊಂಡು ಜಡೆನ ಒಣಗಿಸ್ಕೊಂಡು ಬಿಸಿಲಲ್ಲಿ ಒಣಗಿಸ್ತಾ ಇದ್ರು.
ಹಾ.
ಬಿಸಿಲಲ್ಲಿ ಒಣಗಿಸಿ ಅಲ್ಲಿಂದ ಹೋಗಿ ಅಲ್ಲಿ ಉದ್ಭವ ಆಗಿರೋದು. ಇದು ಜಡೆ ಮಹದೇಶ್ವರ ಅಂತ.
ಧನ್ಯವಾದ. ನಿಮ್ಮ ಹೆಸರು?
ನಮ್ಮ ಹೆಸರು ಮಹಾದೇವ ಅಂತ.
ಮಹಾದೇವ ಅಂತ. ಮತ್ತೆ ಇಲ್ಲಿ ಪೂಜೆ ಬಗ್ಗೆ ಹೇಳಿ, ಪೂಜೆ ಪಾಳ್ಯ ಯಾವಾಗ ಬರುತ್ತೆ ಅಂತ.
ಪೂಜೆ ನಮಗೆ ಮೂರು ವರ್ಷಕ್ಕೆ ಒಂದು ಪೂಜೆ.
ಒಳಗೆ ಬರುತ್ತೆ, ಹೋಗ್ಬಾರ್ದು.
ಸಮುದ್ರ ಮಟ್ಟದಿಂದ 3000 ಅಡಿಗಿಂತ ಎತ್ತರವಿರುವ ಈ ದೇವಸ್ಥಾನ ಉದ್ಭವ ಲಿಂಗದಿಂದ ಕೂಡಿತ್ತು. ಮಾದೇಶ್ವರ ಸ್ವಾಮಿಗಳನ್ನು ಶಿವನ ಸ್ವರೂಪವೇ ಎಂಬುದಾಗಿ ಇಲ್ಲಿಯ ಭಕ್ತರ ನಂಬಿಕೆ. ಗುರು ಭಗವಂತನ ಸ್ವರೂಪವಲ್ಲವೇ? ಸತ್ಯ. ಇಲ್ಲಿಯ ಎಲ್ಲರನ್ನೂ ಉದ್ಧಾರ ಮಾಡಲಿಕ್ಕೆ ಬಂದ ಮಾದೇಶ್ವರ ಸ್ವಾಮಿಗಳು ಇಂದಿಗೂ ಕೂಡ ರಥೋತ್ಸವದ ಮೂಲಕ ಪ್ರತಿದಿನ ಆರಾಧಿಸಲ್ಪಡ್ತಾ ಇದ್ದಾರೆ. ಈ ದೇವಸ್ಥಾನ 1953ನೇ ಇಸ್ವಿಯವರೆಗೂ ಕೂಡ ಸಾಲೂರು ಮಠದ ಅಧೀನದಲ್ಲಿ ಇತ್ತು. ಆಮೇಲೆ ಅದನ್ನು ಸರ್ಕಾರ ಕೈಗೆತ್ತಿಕೊಂಡಿದೆ. ಈಗ ಇದು ಮುಜರಾಯಿ ಇಲಾಖೆಯ ವಶದಲ್ಲಿ ಇರುವ ಒಂದು ದೇವಸ್ಥಾನ. ದೇವಸ್ಥಾನದ ಪಕ್ಕ ಒಂದು ದಾರಿ ಹೋಗುತ್ತೆ. ಆ ದಾರಿಯನ್ನು ನಾವು ಅನುಸರಿಸಿದರೆ ಮಾದೇಶ್ವರ ಸ್ವಾಮಿಗಳ ಗುರುಗಳಾದ ಶ್ರೀ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳ ಗದ್ದುಗೆ ನಮಗೆ ಸಿಗತ್ತೆ. ಆ ಗದ್ದುಗೆಯ ಪಕ್ಕವೇ ಸಾಲೂರು ಮಠ ಇದೆ. ಆ ಮಠದ ಮುಂದೆಯೇ ಒಂದು ಸಂಸ್ಕೃತದ ಪಾಠಶಾಲೆ ಇದೆ.
ಶುಭ್ರವಾದ ವರ್ಣದಿಂದ ಲೇಪಿತವಾದ ಈ ಕಟ್ಟಡಗಳು ಚಿಕ್ಕದಾಗಿದ್ದರೂ ಕೂಡ ಅದರಲ್ಲಿ ಅದೇನೋ ಒಂದು ಸೆಳೆತವಿದೆ. ಅತ್ಯಂತ ಶಾಂತವಾಗಿರುವ ತೆರೆದ ಬಯಲಿನ ಪಕ್ಕದಲ್ಲಿರುವ ಗದ್ದುಗೆಯ ದರ್ಶನವನ್ನು ಮಾಡಿಸ್ತೇನೆ, ಬನ್ನಿ. ಕೆಲವು ಜಾಗದಲ್ಲಿ ನಿಂತಾಗ ಅದೇನೋ ಒಂದು ಅನಿರ್ವಚನೀಯವಾದ ಆನಂದ ಉಂಟಾಗತ್ತೆ ಸಾಧಕರಿಗೆ ಇಲ್ಲಿ. ಶಿವಯೋಗಿಗಳ ಸಾಂಗತ್ಯ ಅಪರೂಪ. ಕೊನೆಯದಾಗಿ ನಿಮಗೆ ಈಗ ನೀವು ನೋಡಲಿಕ್ಕೆ ಇರುವ ಜಾಗ ಶ್ರೀ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳವರ ಗದ್ದುಗೆ. ಈ ಗದ್ದುಗೆ ಇರೋ ಜಾಗದಲ್ಲಿ ಒಂದು ನಂದಾದೀಪ ಇದೆ. ಆ ನಂದಾದೀಪ ಶಿವಯೋಗಿಗಳ ಸಾಧನೆಯ ದ್ಯೋತಕ. ಜಗತ್ತನ್ನು ಬೆಳಗಲು ಬಂದ ಯೋಗಿ ಜಗತ್ತಿನ ಭಕ್ತರ ಅಂಧಕಾರವನ್ನು ದೂರ ಮಾಡುವ ಶಕ್ತಿಯೊಂದಿಗೆ ಬರ್ತಾರೆ. 14, 15ನೇ ಶತಮಾನದಲ್ಲಿ ಬದುಕಿ ಬಾಳಿದ ಈ ಶಿವಯೋಗಿಗಳು ಇಂದಿಗೂ ಕೂಡ ಸ್ಮರಿಸಲ್ಪಡ್ತಾರೆ ಅಂದರೆ ಅದೆಂತಹ ಪ್ರಭಾವವನ್ನು ಅವರು ಬದುಕಿದ್ದಾಗ ಸಮಕಾಲೀನ ಪ್ರಪಂಚದ ಮೇಲೆ ಬೀರಿರಬಹುದು ಅಲ್ವಾ? ಈಗ ನಾನು ನಿಮಗೆ ಶ್ರೀ ಮಾದೇಶ್ವರ ಸ್ವಾಮಿಗಳು ತಪಸ್ಸನ್ನು ಮಾಡಿ ಸಿದ್ಧಿಯನ್ನು ಪಡೆದುಕೊಂಡಿರುವ ಗುಹೆಗೆ ಕರ್ಕೊಂಡು ಹೋಗ್ತೀನಿ. ನಾನು ಒಳಗಡೆ ಹೋಗಿ ಒಂದು 2 ನಿಮಿಷ ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡೆ. ನನಗೆ ಅರಿಯದೆ ಅದು ಒಂದೆರಡು ತಾಸುಗಳು ಹಾಗೆ ಸರಿದು ಹೋಗಿಬಿಟ್ಟವು. ಬಲಾತ್ಕಾರವಾಗಿ ನಾನು ಅಲ್ಲಿಂದ ಎದ್ದು ಬರಬೇಕಾಯಿತು. ಅಂತಹ ಸೆಳೆತ ಇಂದಿಗೂ ಇದೆ. ಹೀಗೆ ಸ್ವಲ್ಪ ಈಗ ಆಧುನೀಕರಣ ಕಾಣಿಸ್ತಾ ಇದೆ, ಆದರೆ ಅವರಿದ್ದಾಗ ಇದು ಹೀಗಿದ್ದಿರಲಿಕ್ಕಿಲ್ಲ. ಹೀಗೆ ಒಳಗಡೆ ಹೋದರೆ ಶಾಂತವಾಗಿ ಒಂದು ಗುಹೆ ನಿಮ್ಮನ್ನು ಆಹ್ವಾನ ಮಾಡುತ್ತೆ. ಇಂದಿಗೂ ಮಾದೇಶ್ವರ ಸ್ವಾಮಿಗಳು ಉಪಯೋಗಿಸಿದ್ದರು ಎಂಬುದಾಗಿ ಹೇಳಲ್ಪಡುವ ವ್ಯಾಘ್ರಾಜಿನ ಅಲ್ಲಿ ಕಾಣಸಿಗುತ್ತೆ. ಮಾದೇಶ್ವರ ಸ್ವಾಮಿಗಳ ಪಾದುಕೆ ಅಂತ ಅಲ್ಲಿ ಒಂದು ಇಟ್ಟಿದ್ದಾರೆ. ಶಿವನ ಸ್ವರೂಪವೇ ಆದ ಗುರುವಿನ ಮುಂದೆ ನಂದಿ. ಹೀಗೆ ನಿಧಾನವಾಗಿ ನೀವು ಒಳಗಡೆ ಹೋದರೆ ಈ ಕತ್ತಲಲ್ಲಿ ಒಂದು ಬೆಳಕಿದೆ, ಅದು ಮಾದೇಶ್ವರ ಸ್ವಾಮಿಗಳ ಕೃಪೆ. ಪಾದುಕೆ, ಅಜಿನ. ಇಂತಹ ಪವಿತ್ರ ಸ್ಥಳದಲ್ಲಿ ಜಪತಪ ಅನುಷ್ಠಾನಗಳನ್ನು ಬಂದು ಮಾಡಿ ಎಲ್ಲರೂ ಕೃತಾರ್ಥರಾಗಿ. ಇದು ಕೇವಲ ಟೂರಿಸಂ ಸ್ಪಾಟ್ ಅಲ್ಲ, ತೀರ್ಥಕ್ಷೇತ್ರ. ಮಾದೇಶ್ವರ ಕಾಪಾಡು.